ಸ್ವಾಮಿ ಶರಣ. ಸೊ ನಮ್ಮಲ್ಲಿ ayyappa ನಿಗೆ ಒಂದು ಹೇಳ್ತೀವಿ, shabarimalaili ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಸೊ ಇವತ್ತು ಬಂದಿರೋ ದಿವ್ಯ ಹೆಗಡೆಗೆ, ದಿಯಾ ಹೆಗಡೆ ಪ್ರಪಂಚಾದ್ಯಂತ ಅವಳ ವರ್ಚಸ್ಸು, ಆ ಬಾಲಕಿಯ ವರ್ಚಸ್ಸು ಆಗಬೇಕು. ಆ ayyappa ನ ಸೇವೆ, ನೀವು ಹಾಡಿರೋ ಹಾಡು ನಾನು ಹೊರದೇಶದಲ್ಲಿದ್ದಾಗಲೂ ಕೇಳಿದ್ದೆ. ಇನ್ನು ಮುಂದೆ ನೀವು ಹಲವಾರು ಕಾರ್ಯಕ್ರಮಗಳು ಭಾಗವಹಿಸಿ ayyappa ನಿಗೆ ನಿರಂತರವಾಗಿ ಸೇವೆ ಮಾಡಬೇಕು. ಒಂದ್ಸಲ ಇಲ್ಲಿ ಬಂದು ನಿಮ್ಮ ಅಭಿಮಾನಿಗಳು ನೋಡಿ ಇಷ್ಟು ಜನ ಇದ್ದಾರೆ, ಬನ್ನಿ ಇಲ್ಲಿ ಇಲ್ಲಿ ನಿಂತ್ಕೊಂಡ್ಬಿಟ್ಟು ಒಂದ್ಸಲ ಎಲ್ಲರಿಗೂ ಒಂದು ಒಂದು ಸಲ ಎಲ್ಲರಿಗೂ ನಮಸ್ಕಾರ ಮಾಡಿ. ಸ್ವಾಮಿ ಶರಣ. ನೋಡಿ, ನಾ ಹೇಳ್ದಂಗೆ shabarimalaili ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಸ್ವಾಮಿ ಶರಣು. ಅದೇ ತರ ಈ ಕಾರ್ಯಕ್ರಮಕ್ಕೆ ಬಂದಿರುವ ಸ್ವಾಮಿಗಳು ಅವ್ರಿಗೂ ಅಷ್ಟೇ ayyappa ಒಳ್ಳೇದು ಮಾಡ್ಲಿ. ಇನ್ನು ಶೀಘ್ರದಲ್ಲೇ ಅವರ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ನೀವೆಲ್ಲರ ಕಾತುರದಿಂದ ಕಾಯ್ತಿರೋದು. ಇಬ್ಬರಿಗೂ ಭಗವಂತ ayyappa ಆರೋಗ್ಯ ಕೊಟ್ಟು ಎಲ್ಲ ಒಳ್ಳೇದು ಮಾಡ್ಲಿ. ಸ್ವಾಮಿ ಶರಣ.